ನಿಂದ ಆಗ್ಲಿಲ್ವಾ? ನಾನು ಮಾತಾಡ್ಕೋತಾ ಇದ್ದೀನಿ. ಮಾತಾಡ್ಕೊಂಬಿಟ್ಟು ದೂರ ಹೋಗ್ಬಿಟ್ರೆ ಅದೇ. ಹ್ಞೂ. Okay friends, good morning, welcome back to Night Rider DCR. Actually ನಾವು ಹೋಗ್ತಾ ಇದ್ದು ನಂದಿ ಹಿಲ್ಸ್ಗೆ. ಇದು ಆ್ಯಕ್ಚುಲಿ ನಮ್ಮ ಮೀಟಪ್ ಪಾಯಿಂಟ್ ಅಂತ ಲೆಕ್ಕ ಹಾಕೊಂಡ್ವಿ, ಬಟ್ ಇದು ಮೀಟಪ್ ಪಾಯಿಂಟ್ ಆಗಿಲ್ಲ, ತುಂಬಾ ಲೇಟ್ ಆಗೋಯ್ತು. ಇವಳು ನೋಡಿದ್ರೆ ಓಡೈತವಳೆ. ಅವ್ರು ಆ್ಯಕ್ಚುಲಿ ನನ್ನ ಫ್ರೆಂಡ್ ಚೈತ್ರ ಅಂತ, ಅವಳ ಬ್ರದರ್ಸು, ಇವ್ರು ಅವ್ರ ಫ್ರೆಂಡು. ಸೊ ನೆಕ್ಸ್ಟು ಹೋಗ್ತಾ ಹೋಗ್ತಾ ಮಾತಾಡ್ಕೊಂಡು ಹೋಗೋಣ ಬನ್ನಿ. ಇವ್ರದ್ದು ಕತೆಗಳು ಹೆಂಗಿದೆ ಅನ್ನೋ ಇನ್ನೂ ಐಡಿಯಾ ಇಲ್ಲ. ಸೊ ಒಂದು ಡಾಮಿನಾರು, ಒಂದು ಪಲ್ಸರ್ 220, ಒಂದು ಪಲ್ಸರ್ NS, ಅದು 200 160ನ ಗೊತ್ತಿಲ್ಲ. ಸೊ ಓಕೆ, ಹೊರಡೋಣ ಬನ್ನಿ. ಓಕೆ, ಹೊರಡೋಣ. ಎಲ್ಲಿಗೆ? ಯಾಕೆ? ಹಾಂ, ಆಯ್ತು ನಡಿ, ಆಯ್ತು ನಡಿ. ಓ, ತಮ್ದಿನ್ನು ಮುಗ್ದಿಲ್ವೋ? ಹ್ಞೂ, ಆಯ್ತು ಮುಗ್ಸು ಬೇಗ. ಫ್ರೆಂಡ್ಸ್, ಆ್ಯಕ್ಚುಲಿ ಇವಾಗ ನಾವು ಹೊರಟಿದ್ದೀವಿ ನಂದಿ ಹಿಲ್ಸ್ಗೆ. ಅವಾಗಲೇ ಹೇಳ್ದಂಗೆ ಆಲ್ರೆಡಿ ಹುಡುಗರು ಸ್ವಲ್ಪ ಮುಂದೆ ಬಿಟ್ಟಿದ್ದೀನಿ, ಯಾಕೆಂದ್ರೆ ನಾನು ಹೋಗಾಡ್ದಾಡೋ ಸ್ಪೀಡ್ಗೆ ಅವರು ಕ್ಯಾಚಪ್ ಮಾಡಬೇಕಲ್ವಾ. ಸೊ ಅದಕ್ಕೆ ಅವ್ರನ್ನ ಮುಂದೆ ಬಿಟ್ಟಿದ್ದೀನಿ, ನಾನು ಹಿಂದೆ ಹೋಗ್ತಾ ಇದ್ದೀನಿ. ಕ್ಯಾಚಪ್ ಮಾಡೋದೇನು ಭಾರಿ ಕಷ್ಟ ಇಲ್ಲ, ಮಾಮೂಲಿ ಆರಾಮಾಗಿ ಹೊಡಿತೀನಿ ನಾನು. ಇಲ್ಲೇ ಇದ್ದಾರೆ ಹುಡುಗರು, ಹುಡುಗರು ಎಳೆದಾಡ್ತವ್ರೆ, ಪರವಾಗಿಲ್ಲ. ಅಕ್ಕಪಕ್ಕ ಇರ್ಬೇಡ್ರಿ, ಅಕ್ಕಪಕ್ಕ ಇರ್ಬೇಡ್ರಿ.
ಬೆಳಗ್ಗೆ ಬೇಗನೆ ಹೋಗ್ಬೇಕು ಅಂತ ಸುಮಾರು ಟ್ರೈ ಮಾಡಿದ್ವಿ, ಬಟ್ ನಾನು ನೈಟ್ ಸೆಕೆಂಡ್ ಶಿಫ್ಟ್ ಮುಗಿಸ್ಕೊಂಡು ಬರೋದು ಲೇಟ್ ಆಗೋಯ್ತು. ಮನೆಗೆ ಬಂದಿದ್ದೆ ನಾನು ಆಲ್ಮೋಸ್ಟ್ 12:45. ಸೊ 2:15ಗೆ 2:30ಗೆ ಅಲಾರಾಮ್ ಇಟ್ಕೊಂಡಿದ್ದೆ, ಬಟ್ ಅಲಾರಾಮ್ ಹೊಡೆದೈತೆ, ನಾನೇ ಆಫ್ ಮಾಡ್ಬಿಟ್ಟು ಮಲ್ಕೊಬಿಟ್ಟಿದ್ದೀನಿ ನಿದ್ದೆ ಜ್ಞಾನದಲ್ಲಿ. ಸೊ ಹಂಗಾಗಿ ಎಚ್ಚರ ಆಗಲಿಲ್ಲ. ಆಮೇಲೆ ಮತ್ತೆ ಫ್ರೆಂಡ್ಸ್ ಫೋನ್ ಮಾಡಿ ಎಬ್ಬಿಸಿದ ಮೇಲೆ ಎದ್ದು ರೆಡಿಯಾಗಿ ಪಟ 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 ಅಂತ 4:30ಗೆ ಮನೆ ಬಿಟ್ಟು, ಈಗ ಆಲ್ರೆಡಿ 5:10 ಟೈಮು. ನಿಯರೆಸ್ಟ್ ಇರಬೇಕಾಗಿತ್ತು ಇಷ್ಟೊತ್ತಿಗೆ ಆಲ್ರೆಡಿ, ಬಟ್ ಇನ್ನೂ ಹೋಗೇ ಇಲ್ಲ, ನಾವು ರೀಚೇ ಆಗಿಲ್ಲ. ಬನ್ನಿ ನೋಡೋಣ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ, ಬಟ್ ಗೇಟ್ ಓಪನ್ ಹಾಕಿನ ಮುಂಚೆ ಅಲ್ಲಿ ರೀಚ್ ಆದರೆ ಒಳ್ಳೆ ರೈಡ್ ಮಜಾ ಮಾಡ್ಬೋದು, ಇಲ್ಲ ಅಂದರೆ ಮಾಮೂಲಿ ರೈಡೆ. ಬೆಟ್ಟ ಹತ್ಬೇಕಾದ್ರೆ ಗೇಟ್ ಓಪನ್ ಮಾಡಿದಾಗ ಎಲ್ಲರೂ ಒಟ್ಟಿಗೆ ಹೋಯ್ತಾರಲ್ಲ, ಬೈಕರ್ಸ್ ಎಲ್ಲ ಒಳ್ಳೆ ರೇಸ್ ಮಾಡ್ದಾಗ ಮಾಡ್ತಾರೆ, ಸಕ್ಕತ್ತಾಗಿರುತ್ತೆ ಅದು. ಬಂದರು ಹುಡುಗರು, ಅವ್ರ ಜೊತೆ ಹಂಗೆ ಹೋಯ್ತಾ ಇರೋದಕ್ಕೆ ಒಂಥರ ಮಜಾನೇ ಸಕ್ಕತ್ತಾಗಿರುತ್ತೆ. ಪರವಾಗಿಲ್ಲ, ನಾನು 110 ಅಲ್ಲಿ ಇದ್ದೀನಿ, ಆದ್ರೂ ನನ್ನ ಬೀಟ್ ಮಾಡ್ಕೊಂಡು ಹೋಯ್ತವ್ರೆ ಅಂದ್ರೆ ಗ್ರೇಟು. ಅವರು 120 120 ಮೇಲೆ ರೀಚ್ ಮಾಡ್ತಾವ್ರೆ ಗಾಡಿ. ಚೆನ್ನಾಗಿರುತ್ತೆ ಈ ಥರ ಹೋಗೋದಕ್ಕೆ. ಕಾರ್ ನನ್ಗೆ ಇಬ್ರು ಟಕ್ಕರ್ ಕೊಟ್ಬಿಟ್ಟು ಹೋಯ್ತವ್ರೆ. ಆಕ್ಚುಲಿ ಕಾರ್ ನನ್ಗೆ ಸ್ವಲ್ಪ ಭಯ ಆಗೋಯ್ತು. ಅವ್ನ್ ಲೆಫ್ಟಿಗೆ ಎಳಿತಿದ್ದ, ಹುಡುಗರು ಇಬ್ರು ಲೆಫ್ಟ್ ಅಲ್ಲಿ ಸೇರ್ಕೊಂಡು ಹೋಗ್ಬಿಟ್ರು. ಪರವಾಗಿಲ್ಲ, 220 cc 200 cc ಇಟ್ಕೊಂಡು ಹುಡುಗರು ಚಚ್ಚಾಡ್ತವ್ರೆ. ಹಂಗಿರ್ಬೇಕು, ಮಜಾ ಇರುತ್ತೆ ಅವಾಗ ಓಡ್ಸೋದಕ್ಕೆ. ಮಿನಿಮಮ್ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಂಡು ಗಾಡಿ ಓಡಿಸ್ತಾ ಇರ್ಬೇಕು ಯಾವಾಗ್ಲೂ. ಬಟ್ ಅವ್ರಿಬ್ರು ಹತ್ತತ್ರನೇ ಹೋಯ್ತವ್ರೆ. ಅವಾಗ್ಲೇನೆ ಹೇಳ್ದೆ ಅವ್ರಿಗೆ ಅಷ್ಟು ಹೋಗ್ಬೇಡಿ ಅಂತ. ಯಾಕಂದ್ರೆ ಒಬ್ಬಂಗೆ ಏನಾದ್ರು ಇಂಪ್ಯಾಕ್ಟ್ ಆಯ್ತು ಅಂದ್ರೆ ಇಬ್ರಿಗೂ ಎಫೆಕ್ಟ್ ಆಗತ್ತೆ. ಮಿನಿಮಮ್ ಒಂದು 50 ಮೀಟರ್ಸ್ ಆದ್ರೂ ಡಿಸ್ಟೆನ್ಸ್ ಅಲ್ಲಿ ಇರೋದು ತುಂಬಾ ಒಳ್ಳೇದು. ಅವ್ರು ಫಸ್ಟ್ ಟೈಮ್ ಒಟ್ನ ಆಕ್ಚುಲಿ ನನಗೆ ಗೊತ್ತಿರೋ ಮಟ್ಟಿಗೆ ನನ್ನ ಜೊತೆ ರೈಡ್ ಮಾಡ್ತಾರೋದು ಅವ್ರು ಫಸ್ಟ್ ಟೈಮೇ.
ಯಾಕೆ ನಿಧಾನಕ್ಕೆ ಬಂದ್ರಿ?
ಸಿಗ್ನಲ್ ಬಿತ್ತು.
ಓಕೆ ಓಕೆ, ಸಿಗ್ನಲ್ ಸಿಕ್ಕಾಕೊಂಡ್ಬಿಟ್ಟವ್ರು. ನಾವು ಸಿಗ್ನಲ್ ಬಂದು ನಾವು ಬಂದಾಗ ಬಿಟ್ಟಿತ್ತು ಸಿಗ್ನಲ್. ಇನ್ನೊಂದೇನು ಗೊತ್ತಾ, ಅಕ್ಕಪಕ್ಕ ಹೋಗ್ಬೇಡ್ರಿ, ಒಬ್ಬನಿಗೆ ಇಂಪ್ಯಾಕ್ಟ್ ಆಯ್ತು ಅಂದ್ರೆ ಇಬ್ಬರಿಗೂ ಏಟ್ ಬೀಳುತ್ತೆ. ಮಿನಿಮಮ್ 50 ಮೀಟರ್ಸ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ.
ಓಕೆ.
ಹೆವಿ ಸ್ಪೀಡಲ್ಲಿ ಇರ್ತೀವಲ್ಲ, ಕಷ್ಟ ಆಗತ್ತೆ ಇಲ್ಲ ಅಂದ್ರೆ.
ನಿಮ್ದು 400 cc ಹಾರ್ಕೊಂಡು ಹೋಗ್ಬಿಡುತ್ತೆ, ಅವ್ನು ಬರಲ್ಲ.
ಅದಕ್ಕೇನೆ ಸ್ವಲ್ಪ ನಿಧಾನ ಆಗಿರ್ರಿ ಅಂತ ಹೇಳಿದ್ದು.
ಓಕೆ ಓಕೆ
ಪಕ್ಕ ಪಕ್ಕ ಇರ್ಬೇಡ್ರಿ, ಹಿಂದೆ ಮುಂದೆ ಇರ್ರಿ, ಓಕೆನಾ? ನಾನು ಅದಕ್ಕೇನೆ ನೀವು ಮುಂದೆ ಬರ್ತಿದ್ದಂಗೆ ನಾನು ಸ್ವಲ್ಪ ಜಾಸ್ತಿ ಹಿಂದೆ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀನಿ.
ಓಕೆ.
ನಡೀರಿ ಹೋಗೋಣ.
ಈ ಥರ ಖಾಲಿ ಇದ್ಬಿಟ್ರೆ ಒಂದು ಸೂಪರ್ ಬೈಕ್ ಇತ್ತು ಅಂದರೆ ಮಾತ್ರ ಹೆಂಗ್ ಹೋಗ್ಬೋದು ಅಂದರೆ ಭಯಂಕರ ಇರುತ್ತೆ. ಹುಡುಗರು ಫುಲ್ ಜೋಶಲ್ಲಿ ಅವ್ರೆ, ಇದೇ ಜೋಶಲ್ಲಿ ಹಂಗೆ ಬೆಟ್ಟ ಹಾಕ್ಬಿಡ್ಬೇಕು. ಖಾಲಿ ಅದೇ, ಆಪೋಸಿಟ್ ಅವ್ರು ಯಾರೂ ಇಲ್ಲ. ಹೋಗೋದಕ್ಕೂ ಸಖತ್ತಾಗಿರುತ್ತೆ ಹೆಂಗಿದ್ರೆ. ಕಿವಿಗೆ ಯಾಕೋ ಗಾಳಿ ಸೌಂಡ್ ಕುಯ್ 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 ಅಂತ ಬರ್ತೈತೆ, ಯಾಕೆ ಅಂತ ಗೊತ್ತಿಲ್ಲ. ಎಲ್ಲೋ ಏರ್ ಬ್ಲಾಸ್ಟ್ ಆಗ್ತೈತೆ ಮೇ ಬಿ ಹೆಲ್ಮೆಟಲ್ಲಿ. ಹೆಲ್ಮೆಟ್ ಚೇಂಜ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ಬಟ್ ಸದ್ಯಕ್ಕೆ ಸೂಪರ್ ಬೈಕ್ ತೊಗೊಳೋವರೆಗೂ ಬೇಡ ಅಂತ. ತೊಗೊಂಡ್ರೆ ನೆಕ್ಸ್ಟ್ ಕಾರ್ಬನ್ ಫೈಬರೇ ತೊಗೋಬೇಕು ಅಂತ, ಅದಕ್ಕೆ ಇದನ್ನು ಚೇಂಜ್ ಮಾಡೋಕೆ ಹೋಗಿಲ್ಲ ಹೆಲ್ಮೆಟ್ನ. ಹುಡುಗರ ಜೊತೆ ರೈಡ್ ಹೋಗೋದೇ ಒಂಥರ ಮಜಾ ಗುರು. ಆ ಟೀಮು ಅದೊಂಥರ ಎಂಜಾಯ್ಮೆಂಟು, ಅಲ್ಲಲ್ಲಿ ಸ್ಟಾಪ್ ಹಾಕೊಂಡು ಮಾತಾಡ್ಕೊಂಡು ಹೋಗೋದಿರುತ್ತಲ್ಲ, ಸಖತ್ತಾಗಿರುತ್ತೆ. ಆ್ಯಕ್ಚುಲಿ ಮಳೆಗಾಲದಲ್ಲಿ ಬಂದ್ಬಿಟ್ರೆ ಮಾತ್ರ ಒಳ್ಳೆ ಫಾಗು ಹೆಂಗಿರುತ್ತೆ ಅಂದರೆ ಫಾರೆಸ್ಟ್ ಏರಿಯಾ ಒಂಥರ ಸಖತ್ತಾಗಿ ಕಾಣತ್ತೆ.
ಬಂದ್ರು.
ಯಾವ ಸೈಡ್ ಹೋಗ್ಬಿಟ್ರಿ? ಆ ಕಡೆ ಅಲ್ಲ, ಈ ಕಡೆ ಹೋಗ್ಬೇಕಾಗಿರೋದು. ಅಲ್ಲಿ ಬೋರ್ಡ್ ಇದೆ ಅಲ್ಲ ಎದುರುಗಡೆ.
ಮ್ಯಾಪ್ ರೈಟ್ ತೋರಿಸ್ದಂಗೆ ಹೋದ್ವಿ.
ಮ್ಯಾಪ್ ತೆಗಿರಿ, ಮ್ಯಾಪ್ ಹಾಕೊಳ್ಳೇಬೇಡ್ರಿ. ನೀವು ಏನು ಹಾಕಿದ್ರ? ನಂದಿ ಬೆಟ್ಟ ಅಂತ ಹಾಕಿದ್ರೆ ಏನು ಹಾಕಿದಿರಾ?
Car parking.
Car parking ಎಲ್ಲ ಹಾಕಕ್ ಹೋಗ್ಬೇಡಿ, ಏನಕ್ಕೆ ಹಾಕ್ತೀರಾ? ನಂದಿ ಬೆಟ್ಟ ಅಂತ ನಂದಿ ಬೆಟ್ಟ ಡೈರೆಕ್ಟಾಗಿ ಹಾಕಿ. ಮ್ಯಾಪ್ ತೆಗೆದ್ಬಿಡಿ, ಬೇಡ.
ಓಕೆ.
ಹುಡುಗರು ಆ್ಯಕ್ಚುಲಿ ಈ ಕ್ರಾಸಿಂಗಲ್ಲಿ ಲೆಫ್ಟ್ ತಗೋಬೇಕಾಯ್ತು, ರೈಟ್ ತಗೊಂಡು ಆ ಕಡೆ ಹೋಗ್ಬಿಟ್ಟಿದ್ರು. ಮತ್ತು ಅವ್ರಿಗೆ ವೆಯ್ಟ್ ಮಾಡ್ಕೊಂಡು ಅವ್ರನ್ನ ಕರ್ಕೊಂಡು ಮತ್ತೆ ವಾಪಸ್ ಹೋಗ್ತಾ ಇದೀವಿ. ಫಾಗ್ ಮಾತ್ರ ಹೆವಿ ಇದೆ, ಸಖತ್ತಾಗಿರುತ್ತೆ ಬಾ ಇವತ್ತು ವ್ಯೂ ಮಾತ್ರ. ವ್ಯೂ ಸಖತ್ತಾಗಿರುತ್ತೆ ಇವತ್ತು ಒಂದೇ.
ಬಂದಿದ್ದ.
ಎಲ್ಲರೂ ಇಲ್ಲೇ waiting.
Ticket sir, Nandi Hills ticket.
ಎಷ್ಟು?
ಎಷ್ಟು ಜನ ಇದ್ದೀರಾ?
5 ಜನ.
5 ಜನ, 3 ಬೈಕಾ?
ಹಾಂ,
5 190.
ಎಷ್ಟು ಒಬ್ರಿಗೆ ಟಿಕೆಟು?
ಒಬ್ರಿಗೆ 20, ಬೈಕ್ 30.
ಗೇಟ್ ಓಪನ್ ಮಾಡೋರಂತೆ ಬಾ. ಒಳ್ಳೆ ರೈಡು, ಸಖತ್ತಾಗಿರುತ್ತೆ ಇವತ್ತು.
ಫಾಗ್ ನೋಡಿ ಹೆಂಗಿದೆ ಎದುರುಗಡೆ, ಫಾಗ್ ನೋಡಿ ಹೆಂಗಿದೆ, ಸಖತ್ತಾಗಿದೆ ಮಾತ್ರ. ಇವತ್ತು ವ್ಯೂ ಮಾತ್ರ ಸಖತ್ತಾಗಿರುತ್ತೆ. ಗೋಪ್ರೋನಲ್ಲಿ ಕಾಣ್ತೈತೆ ಇಲ್ವೋ ನಂಗಂತೂ ಗೊತ್ತಿಲ್ಲ, ಬಟ್ ಕಣ್ಣ ಮಾತ್ರ ಒಳ್ಳೆ ತಂಪು.
ಓ, ಏನು ಇವಾಗೆಲ್ಲ ಇಲ್ಲೇ ಪಾರ್ಕಿಂಗ್ ಮಾಡ್ಬಿಟ್ಟವನೇ? ಇಲ್ಲ ಇಲ್ಲ ಇಲ್ಲ, ಮುಂಚೆ ಇತ್ತು, ಇವಾಗಿಲ್ಲ. ಫ್ರೆಂಡ್ಸ್, ಆ್ಯಕ್ಚುಲಿ ಬಂದು ರೀಚ್ ಆಗಿದ್ದೀವಿ. ಇವಳಿಗಂತೂ ಲಾಗ್ ಮಾಡಬೇಕು ಅಂದ್ಕೊಂಡು ಮನೆಯಿಂದ ಹೊರಟವಳೆ, ಬಟ್ ಇನ್ನೂ ವೀಡಿಯೋ ಕೂಡ ಮಾಡ್ಕೊಂಡಿಲ್ಲ, ಲಾಗೇ ಮಾಡ್ಕೊತಾ ಇಲ್ಲ ಅವಳು. ಸುಮ್ಮನೆ ಹಂಗೆ ಓಡಾಡ್ಕೊ ಬರ್ತವಳೆ. ಬಂದು ಗಾಡಿ ಪಾರ್ಕಿಂಗ್ ಮಾಡಿ ಇವಾಗ ಮೇಲೆ ಹೋಗ್ತಾ ಇದ್ದೀವಿ. ಸನ್ರೈಸಿಂಗ್ ಏನು, ಸೊ ಸನ್ರೈಸ್ ನೋಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ಸನ್ರೈಸ್ ನೋಡೋಣ. ಆ್ಯಕ್ಚುಲಿ ಇವಾಗ ನಾನು ತೋರಿಸೋ ವ್ಯೂ ಪಾಯಿಂಟ್ ಹೆಂಗಿರುತ್ತೆ ಅಂದರೆ, ಸೀರಿಯಸ್ ಆಗಿ ಈ ಥರ ನೋಡಬೇಕು ಅಂತ ಸಕ್ಕತ್ ಅನ್ಕೊಳ್ತಾ ಇರ್ತೀವಿ ನಾವು ಕೂಡ. ನೋಡಿ ತೋರಿಸ್ತೀನಿ ಹೆಂಗಿದೆ ನೋಡಿ. ಆ್ಯಕ್ಚುಲಿ ಈ ಪಾಯಿಂಟು ಈ ಥರ ನೋಡೋದಕ್ಕೆ ಅಂತ ಸಕ್ಕ ಜನ ಬರ್ತಾರೆ. ಸೊ ಇವತ್ತು ನಾವು ಬಂದಿದ್ದೀವಿ ಅದನ್ನೇ ನೋಡೋಕ್ಕೆ. ಸನ್ರೈಸ್ ಬೇರೆ ಆಗಿದೆ, ಇನ್ನೂ ಸಕ್ಕತ್ತಾಗಿ ಕಾಣ್ತಾ ಇದೆ ಅದು ವ್ಯೂವು. ನಿಧಾನ ನಿಧಾನ ಬಿದ್ಗಿದ್ದೀಯ.